ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ಆಲ್ರೆಡಿ ಟೈಟಲ್ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ನಾಳೆ ಕರ್ನಾಟಕ ಬಂದ್ ಆಗ್ತಾ ಇದೆ. ಕರ್ನಾಟಕ ಬಂದ್ ಆದ್ರೆ ನಾಳೆ ಏನೆಲ್ಲ ಇರುತ್ತೆ, ಏನೆಲ್ಲ ಇರೋದಿಲ್ಲ, ಶಾಲಾ ಕಾಲೇಜುಗಳು ಇರುತ್ತಾ ಅಥವಾ B M T C, K S R T C bus ಸಂಚಾರ ಇರುತ್ತಾ, ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡ್ತಾ ವಿಡಿಯೋನ ವಾಚ್ ಮಾಡ್ತಾ ಇದ್ರೆ ನಿಮಗೆ ಮಾಹಿತಿ ಫುಲ್ ಸಿಗೋದಿಲ್ಲ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ನ್ಯೂಸ್ ಚಾನಲ್ಗಳಲ್ಲಿ, ಟಿ ವಿ ಮಾಧ್ಯಮಗಳಲ್ಲಿ ನೋಡೇ ಇರ್ತೀರಾ, ನಾಳೆ ಕರ್ನಾಟಕ ಬಂದ್ ಮಾಡ್ತಾ ಇದ್ದಾರೆ. ಯಾಕೆ ಕರ್ನಾಟಕ ಬಂದ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಮೊದಲು ತಿಳಿಸ್ತೀನಿ ನೋಡಿ. ಆ ಬೆಳಗಾವಿನಲ್ಲಿ ಒಬ್ರು ಕಂಡಕ್ಟರ್ ಮೇಲೆ ಮರಾಠಿಗರು ಹಲ್ಲೆನ ನಡೆಸಿದ್ರು. ಅಂದ್ರೆ ಕನ್ನಡ ಮಾತಾಡಿದ್ದಕ್ಕೆ ಹಲ್ಲೆನ ನಡೆಸಿದ್ರು, ನೀವು ಮರಾಠಿ ಮಾತಾಡಿ ಅಂತ ಹೇಳ್ಬಿಟ್ಟು. ಅಂದ್ರೆ ಅವರು ನಮ್ಮ ಕರ್ನಾಟಕದಲ್ಲೇ ಇದ್ಕೊಂಡು ಮರಾಠಿ ಮಾತಾಡಿ ಅಂತ ಹೇಳ್ಬಿಟ್ಟು ಹೊಡೆದಿರೋದೆ, ಹಲ್ಲೆನ ನಡೆಸಿದ್ದಾರೆ. ಸೊ ಹಂಗಾಗಿ ಇಲ್ಲಿ ಕನ್ನಡ ಪರ ಸಂಘಟನೆಗಳು, ಕನ್ನಡ ಜನರು, ಕರ್ನಾಟಕದ ಜನರು ತುಂಬಾನೇ ಕೋಪಗೊಂಡು ತುಂಬಾನೇ ಆಕ್ರೋಶನ ವ್ಯಕ್ತಪಡಿಸಿ ಈ ಒಂದು ಬಂದನ್ನ ಮಾಡ್ತಾ ಇರುವಂತದ್ದು. ಇವರು ನಮ್ಮ ಕರ್ನಾಟಕದಲ್ಲೇ ಇದ್ಕೊಂಡು ನಮಗೆ ಕನ್ನಡ ಮಾತಾಡಿದ್ರೆ ಹೊಡಿತಾರಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಬಂದು ನಡೆಸ್ತಾ ಇರುವಂತದ್ದು ಕರ್ನಾಟಕ ಬಂದು ನಾಳೆ. ಸೊ ಇವಾಗ ಬಂದಿಗೆ ಏನೆಲ್ಲ ಇರುತ್ತೆ, ಏನೆಲ್ಲ ಇರಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ಆ ಬೆಂಗಳೂರಲ್ಲಾಗ್ಲಿ ಎಲ್ಲಾ ಕಡೆ ಆಗ್ಲಿ K S R T C ಮತ್ತೆ ಬಿ ಎಂ ಟಿ ಸಿ ಸಂಚಾರ ಎಂದಿನಂತ ಇರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದ್ರೆ ಅದನ್ನೇನು ಕೂಡ ಬಂದ್ ಮಾಡೋದಿಲ್ಲ. ನೀವು ದೂರ ಪ್ರಯಾಣ ಮಾಡೋದಿದ್ರು ಕೂಡ ಬಸ್ಗಳಿರುತ್ತೆ, ನೀವು ಸಿಟಿನಲ್ಲಿ ಓಡಾಡೋದಿದ್ರು ಕೂಡ ಬಸ್ ಪ್ರಯಾಣ ಇದ್ದೇ ಇರುತ್ತೆ. ಇನ್ ಕೇಸ್ ಏನಾದರೂ ಪ್ರತಿಭಟನೆ ಮಾಡೋ ಸಮಯದಲ್ಲಿ ಏನಾದರೂ ಬಸ್ಗಳನ್ನ ಅಡ್ಡ ಹಾಕಿ ಬಿಡದೇ ಇರೋ ಚಾನ್ಸಸ್ ಇರ್ಬೋದು. ಬಟ್ ಅದು ಒಂದು ಅರ್ಧ ಗಂಟೆ, ಒಂದು ಒನ್ ಅವರ್ ಆದಮೇಲೆ ಖಂಡಿತವಾಗ್ಲೂ ಮತ್ತೆ ಅದು ಮುಗಿದ ತಕ್ಷಣ ಮತ್ತೆ ಬಿಡ್ತಾರೆ, ಅದಕ್ಕೇನು ತೊಂದರೆ ಇರಲ್ಲ. ಬಸ್ ಸಂಚಾರ ಮಾತ್ರ ಪ್ರತಿದಿನ ಯಾವ ರೀತಿ ಇರುತ್ತೋ ಅದೇ ರೀತಿ ಬಸ್ ಸಂಚಾರ ಇರುತ್ತೆ, ಅದಕ್ಕೇನು ಬಂದಿರೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಅಂಗಡಿ ಮುಂಗಟ್ಟುಗಳು ಎಲ್ಲ ಅದು ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂತಂದ್ರೆ ಅಂಗಡಿಗಳೆಲ್ಲ ಓಪನ್ ಇರುತ್ತೆ, ಅವರು ಫೋರ್ಸಬಲಿ ಅಂದ್ರೆ ಪ್ರತಿಭಟನೆ ಮಾಡುವಂಥವ್ರು ಫೋರ್ಸಬಲಿ ಬಂದು ನೀವು ಮುಚ್ಚಲೇಬೇಕು, ಕ್ಲೋಸ್ ಮಾಡಲೇಬೇಕಂತಂದ್ರೆ ಕ್ಲೋಸ್ ಮಾಡಬೇಕಾಗುತ್ತೆ, ಇಲ್ಲ ಅಂದ್ರೆ ಏನೂ ತೊಂದರೆ ಇಲ್ಲ, ಎಂದಿನಂತೆ ಅಂಗಡಿಗಳೆಲ್ಲ ಕೂಡ ಓಪನ್ ಇರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಸರ್ಕಾರಿ ಹಾಸ್ಪಿಟಲ್ಗಳು, ಸರ್ಕಾರಿ ಪ್ರೈವೇಟ್ ಎಲ್ಲ ಹಾಸ್ಪಿಟಲ್ಗಳು ಮತ್ತು ಮೆಡಿಕಲ್ ಶಾಪ್ಗಳು ಎಂದಿನಂತೆ ತೆಗೆದಿರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದು ಅಂದ್ರೆ ತುಂಬಾನೇ ಇಂಪಾರ್ಟೆಂಟು, ಅದು ಬೇಕೇ ಬೇಕು. ಸೊ ಹಾಗಾಗಿ ಅದಕ್ಕೇನು ತೊಂದರೆ ಇಲ್ಲ, ಹಾಸ್ಪಿಟಲ್ಗಳು ಮೆಡಿಕಲ್ ಶಾಪ್ಗಳೆಲ್ಲ ಓಪನ್ ಇರುತ್ತೆ, ಬಸ್ ಸಂಚಾರನೂ ಕೂಡ ಓಪನ್ ಇರುತ್ತೆ. ಜೊತೆಗೆ ಅಂಗಡಿ ಮುಂಗಟ್ಟುಗಳೆಲ್ಲ ಫಿಫ್ಟಿ ಫಿಫ್ಟಿ. ಇನ್ನು ಶಾಲಾ ಕಾಲೇಜುಗಳು ನೋಡೋದಾದ್ರೆ ಇವತ್ತು S S L C exam start ಆಗಿರೋದ್ರಿಂದ ನಾಳೆ S S L C exam ಇರಲ್ಲ. ಸೊ ಹಂಗಾಗಿ ನಾಳೆ ಪ್ರೈಮರಿ ಎಕ್ಸಾಮ್ ಇರೋದ್ರಿಂದ ಅದಕ್ಕೇನು ತೊಂದರೆ ಇಲ್ಲ. ಎಂದಿನಂತೆ ಸ್ಕೂಲು ಕಾಲೇಜುಗಳು ಕೂಡ ಪ್ರತಿದಿನ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ, ಅದಕ್ಕೇನು ಬಂದಿಲ್ಲ ಅಂತ ಹೇಳ್ಬಿಟ್ಟು ಆಲ್ರೆಡಿ ಆ ಸರ್ಕಾರದಿಂದ ಹೇಳಿದ್ದಾರೆ. ಅದಕ್ಕೂ ಕೂಡ ಬಂದಿರೋದಿಲ್ಲ, ಸ್ಕೂಲು ಕಾಲೇಜುಗಳೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಸರ್ಕಾರಿ ಕಚೇರಿಗಳು ನೋಡೋದಾದ್ರೆ ಅಂದ್ರೆ ಸ್ಕೂಲು ಕಾಲೇಜುಗಳೇ ಬಂದ್ ಮಾಡಿಲ್ಲ ಅಂದ್ರೆ ಬಹುಶಃ ಅದು ಕೂಡ ಬಂದ್ ಆಗೋದಿಲ್ಲ, ಪ್ರತಿದಿನದಂತೆ ಅದು ಕೂಡ ಕಾರ್ಯನಿರ್ವಹಿಸಲೇಬೇಕಾಗುತ್ತೆ. ಅಥವಾ ಅದ್ರ ಬಗ್ಗೆ ಏನಾದರೂ ಡಿಸಿಷನ್ ಚೇಂಜ್ ಮಾಡಿ ಸಂಜೆ ಅಷ್ಟರಲ್ಲಿ ಏನಾದರೂ ಮತ್ತೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಟ್ಟು ಅಂದ್ರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ.
ಇವಾಗ ಸದ್ಯಕ್ಕಿರುವಂಥ ಅಪ್ಡೇಟ್ ಪ್ರಕಾರ ಸ್ಕೂಲು ಕಾಲೇಜ್ ಆಗಲಿ, ಕಚೇರಿಗಳಾಗಲಿ, ಯಾವುದೇ ಆಫೀಸ್ಗಳಾಗಲಿ ಬಂದಿರೋದಿಲ್ಲ. ಬಸ್ ಸಂಚಾರನೂ ಕೂಡ ಬಂದಿರೋದಿಲ್ಲ. ಅಂಗಡಿಗಳು ಕೂಡ ಫಿಫ್ಟಿ ಫಿಫ್ಟಿ. ಇನ್ನು ಹಾಸ್ಪಿಟಲ್, ಮೆಡಿಕಲ್ ಶಾಪ್ ಎಲ್ಲ ಓಪನ್ ಇರುತ್ತೆ. ಮೆಟ್ರೋ ಸಂಚಾರನೂ ಕೂಡ ಬಂದ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಮೆಟ್ರೋ ಸಂಚಾರನೂ ಕೂಡ ಪ್ರತಿದಿನ ಯಾವ ರೀತಿ ಇರುತ್ತೆ ಅದೇ ರೀತಿ ಇರುತ್ತೆ. ಮೆಟ್ರೋ ಸಂಚಾರನೂ ಕೂಡ ಬಂದಿರೋದಿಲ್ಲ. ಹಾಗಾದ್ರೆ ಏನೆಲ್ಲ ಬಂದಿರುತ್ತೆ ಅಂತಂದ್ರೆ ನಾಳೆ ಆಟೋಗಳು ಮತ್ತೆ ಓಲಾ, ಉಬರ್ ಆನ್ಲೈನಲ್ಲಿ ಯಾವುದೆಲ್ಲ ಬುಕ್ಕಿಂಗ್ ಸರ್ವಿಸ್ ಇರುತ್ತೆ ಯಾವುದು ಕೂಡ ಇರೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದ್ರೆ ಆಟೋ, ಓಲೋ, ಉಬರು ಇಷ್ಟು ಇರೋದಿಲ್ಲ. ಅದ್ರ ಜೊತೆಗೆ ಇನ್ನೇನೋ ಫಿಲಮ್ಮು ಕೂಡ ಅಷ್ಟೇ, ನಾಳೆ ಮೊದಲನೇ ಶೋ ಇರೋದಿಲ್ವಂತೆ, ಇನ್ನು ಎರಡನೇ ಶೋ ಇಂದ ಇರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಬೀದಿ ಬದಿ ವ್ಯಾಪಾರ ಮಾಡುವಂಥವ್ರು ಕೂಡ ನಾವು ಎಂದಿನಂತೆ ವ್ಯಾಪಾರನ ನಡೆಸ್ತೀವಿ, ಬಟ್ ಆದ್ರೆ ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕಂದ್ರೆ ಬೀದಿ ಬದಿ ವ್ಯಾಪಾರ ಮಾಡುವಂಥವ್ರೆಲ್ಲ ಅವರು ದಿನನಿತ್ಯದ ದುಡಿಮೆ ಇರುತ್ತೆ, ಅವರು ದಿನ ದುಡಿದ್ರೆ ಅವ್ರ ಜೀವನಕ್ಕೆ ಆಗುವಂಥದ್ದು. ಸೊ ಹಾಗಾಗಿ ಅವರೆಲ್ಲ ನಾವು ಕ್ಲೋಸ್ ಮಾಡೋದಿಲ್ಲ, ಅಂಗಡಿಗಳನ್ನ ಓಪನ್ ಮಾಡ್ಕೊಂಡೇ ಇರ್ತೀವಿ, ಬಟ್ ನಾವು ಆದ್ರೆ ಬೆಂಬಲನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದ್ರೆ ತರಕಾರಿ, ಹೂವು, ಹಣ್ಣು ರೋಡ್ ಸೈಡಲ್ಲಿ ಏನು ವ್ಯಾಪಾರ ಮಾಡ್ತಾರಲ್ವ ಅವರೆಲ್ಲ ಅವರೆಲ್ಲ ಬೆಂಬಲ ಕೊಡ್ತೀವಿ, ಆದ್ರೆ ಏನು ಕೂಡ ಕ್ಲೋಸ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಆಲ್ಮೋಸ್ಟ್ ಓಲಾ, ಉಬರ್ ಅವರು ಮತ್ತೆ ಪ್ರತಿಭಟನೆ ಜಾಸ್ತಿ ಆಯಿತು, ತುಂಬ ಏನಾದರೂ ಕಠಿಣವಾಗಾಯಿತು, ಸ್ಟ್ರಿಕ್ಟ್ ಆಗಾಯಿತು ಅಂತಂದ್ರೆ ಅಷ್ಟೇ ಅಂಗಡಿಗಳೆಲ್ಲ ಕ್ಲೋಸ್ ಇರುತ್ತೆ, ಇಲ್ಲಾಂದ್ರೆ ಏನು ಕೂಡ ತೊಂದರೆ ಇರಲ್ಲ. ಒಂದು ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಗಂಟೆ ನಂತರ ಎಲ್ಲ ಕೂಡ ಓಪನ್ ಆಗ್ಬೋದು ಅನ್ಸುತ್ತೆ. ಬಹುಶಃ ಅಷ್ಟೊತ್ತವರೆಗೂ ಮಾಡೋ ಚಾನ್ಸಸ್ ಇದೆ, ಅದಾದ್ಮೇಲೆ ಓಪನ್ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. ಸದ್ಯಕ್ಕೆ ಇಷ್ಟೇ ಸಿಕ್ಕಿರುವಂಥ ಮಾಹಿತಿ. ಶಾಲಾ ಕಾಲೇಜುಗಳು ಮೇಯ್ನ್ ಬೇಕಾಗಿತ್ತು, ಅದು ಕೂಡ ಎಂದಿನಂತೆ ಇರುತ್ತೆ. ಬಸ್ ಸಂಚಾರನೂ ಕೂಡ ಎಂದಿನಂತೆ ಇರುತ್ತೆ. ಇನ್ನು ಹಾಸ್ಪಿಟಲ್, ಮೆಡಿಕಲ್ ಶಾಪು ಕೂಡ ಎಂದಿನಂತೆ ಇರುತ್ತೆ. ಓಲೋ ಆಟೋಗಳು ಅಷ್ಟೇ ಇರೋದಿಲ್ಲ, ಅವರು ತುಂಬಾ ಚೆನ್ನಾಗಿ ಬೆಂಬಲನ ಕೊಡ್ತಾ ಇದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಎಲ್ಲರೂ ಕೂಡ ಬೆಂಬಲ ಮಾ ಬೆಂಬಲ ನೀಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದಾರೆ. ನಮ್ಮ ಕರ್ನಾಟಕದವರು ಎಲ್ಲರೂ ಕೂಡ ಬೆಂಬಲನ ಕೊಡೋಣ, ಎಲ್ಲರೂ ಕೂಡ ಬೆಂಬಲ ನೀಡೋಣ. ಯಾಕಂದರೆ ನಾವು ಕೂಡ ಕನ್ನಡಿಗರಾಗಿದ್ದೀವಿ. ಸೊ ಹಾಗಾಗಿ ನಮ್ಮ ಕರ್ನಾಟಕಕ್ಕೆ ಬಂದು ನಮ್ಮ ಕರ್ನಾಟಕದಲ್ಲಿ ಇರೋವಂಥವ್ರನ್ನೇ ಕನ್ನಡ ಮಾತಾಡೋರ್ಗೆ ಹೊಡಿತಾರೆ ಅಂತಂದರೆ ಅವ್ರಿಗೆ ಇನ್ನೆಷ್ಟು ಧೈರ್ಯ ಇರಬೇಕಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡೋಣ ನಾಳೆ ನಡೆಯುವಂಥ ಬಂದಿಗೆ. ಹಾಗೆ ಯಾವುದೇ ರೀತಿ ಕೆಟ್ಟ ಘಟನೆಗಳಾಗದೇ ಇರೋ ಥರ ಆದರೆ ಸಾಕು. ಇವತ್ತು ಈಗ ಡಿ ಕೆ ಶಿವಕುಮಾರ್ ಸರ್ ಕೂಡ ಅಷ್ಟೇ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಯಾವುದೇ ರೀತಿ ತೊಂದರೆ ಆಗದೇ ಇರೋ ಥರ, ಯಾವುದೇ ರೀತಿ ಏನು ಗಲಾಟೆ ಆಗಲಿ ಏನು ಕೂಡ ಆಗದೆ ಇರೋ ಥರ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ನಮ್ಮ ಕರ್ನಾಟಕಕ್ಕೆ ಏನು ಸರಿ, ಏನು ತಪ್ಪು, ಏನು ಮಾಡಬೇಕು ಎಲ್ಲ ಕೂಡ ನಾವು ಮಾಡ್ತೀವಿ. ಸೊ ಹಂಗಾಗಿ ಎಲ್ಲರೂ ಶಾಂತ ರೀತಿಯಲ್ಲಿ ವರ್ತಿಸಿ, ಎಲ್ಲರೂ ಕೂಡ ಬೆಂಬಲ ನೀಡಿ ಸಪೋರ್ಟ್ ಮಾಡಿ ಅಂತಲೇ ಹೇಳಿರೋದು. ಸೊ ಹಾಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡೋಣ, ಬಟ್ ಶಾಂತ ರೀತಿಯಲ್ಲಿ ವರ್ತಿಸೋಣ ಅಂತ ಕೇಳ್ಕೊತಾ ಇದ್ದೀನಿ. ಇದಿಷ್ಟು ನಾಳೆ ಬಂದ್ ಆಗ್ತಾ ಇರುವ ಬಗ್ಗೆ ಮಾಹಿತಿ. ಮತ್ತೆ ಏನಾದರೂ ಸರ್ಕಾರದಿಂದ ಹೊಸದಾಗಿ ಗೈಡ್ಲೈನ್ ಬಂತು, ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.